Good morning friends. ನಮ್ಮ ಬದುಕಿಗೆ ಮತ್ತು ಜೀವನಕ್ಕೆ ಇಂಗ್ಲೀಷ್ ಶಬ್ದಗಳು ಮತ್ತು ಇಂಗ್ಲೀಷ್ ವಾಕ್ಯಗಳು ಗೊತ್ತಿರಬೇಕು. ನಾನು ಈಗ ಇಂಗ್ಲೀಷ್ ಶಬ್ದಗಳನ್ನು ಹೇಳ್ತಾ ಇದ್ದೀನಿ. ಇವತ್ತಿನ ಮೊದಲನೇ word eight one three one glory ಅಂದರೆ ಕೀರ್ತಿ. ಸ್ಪೆಲ್ಲಿಂಗ್ ನೋಡಿ, G L O R Y, glory ಅಂದರೆ ಕೀರ್ತಿ. ನಂತರ eight one three two reputation ಅಂದರೆ ಕೂಡ ಕೀರ್ತಿ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, R E P U T A T I O N, reputation ಆಗುತ್ತೆ. ನಂತರ eight one double three famous ಅಂದರೆ ಕೂಡ ಕೀರ್ತಿಶಾಲಿಯಾದ ಅಂತ ಆಗುತ್ತೆ. ಫೇಮಸ್ ಸ್ಪೆಲ್ಲಿಂಗ್ ಐತೆ ನೋಡಿ, F A M O U S, famous ಅಂತ ಆಗುತ್ತೆ. Eight one three four farming ಅಂದರೆ ಕೃಷಿ ಅಥವಾ ಒಕ್ಕಲುತನ ಅಂತ ಆಗುತ್ತೆ. ಫಾರ್ಮಿಂಗ್ ಸ್ಪೆಲ್ಲಿಂಗ್ ಹೇಳ್ತೀನಿ, F A R M O I N G, farming ಆಗುತ್ತೆ. ನಂತರ eight one three five cultivation ಅಂದರೆ ಕೂಡ ಕನ್ನಡದಲ್ಲಿ ಕೃಷಿ ಅಥವಾ ಒಕ್ಕಲುತನ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, ಕಲ್ಟಿವೇಷನ್ ಸ್ಪೆಲ್ಲಿಂಗ್ ಹೇಳ್ತೀನಿ, C U C U L T I culti V A T I O N vation, cultivation ಅಂತ ಒಟ್ಟಾಗಿ ಹೇಳಿದ್ರೆ ಕೃಷಿ ಅಥವಾ ಒಕ್ಕಲುತನ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಮಧ್ಯಾಹ್ನ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದ ತಿಳ್ಕೊಳ್ಳೋಣ, ಅವುಗಳ ಅರ್ಥವನ್ನು ಕೂಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word, thank you very much.